Hi, hello, ನಮಸ್ತೆ, welcome back to our channel. ನಿಮಗೆಲ್ಲ welcome ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗು ಬೇಗ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಮನೇಲೂ ಪೂಜೆ ಮಾಡಿ, ಹಾಗೆ ಗಾಡಿಗೂ ಕೂಡ ಪೂಜೆ ಮಾಡಿಕೊಂಡು ನಾವು ಫ್ರೆಂಡ್ಸ್ ಎಲ್ಲ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಇಲ್ಲಿ ಗಾಡಿ ಪೂಜೆ ಮಾಡಿಕೊಂಡು ಅವ್ರನ್ನೂ ಹಾಗೆ ಪಿಕಪ್ ಮಾಡಿಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಹೊರಟಿದ್ದೀವಿ. ಬನ್ನಿ, ಈ ವ್ಲಾಗ್ ಹೇಗಿತ್ತು ಅಂತ ನೋಡೋಣ. ಎಲ್ಲೂ ಸ್ಕಿಪ್ಪು ಮಾಡದೆ ನೋಡಿ.
Hi, good morning.
Hi, good morning. Good morning.
ಎಲ್ಲಿ ಹೋಗ್ತಿದ್ದೀವಿ ನಾವು?
Mahadeshwara Betta.
ಬನ್ನಿ, ಮಾದೇಶ್ವರ ಬೆಟ್ಟ ತೋರಿಸ್ತೀನಿ ನಿಮಗೆ. ಒಳಗಡೆ ಎಲ್ಲ ತೋರ್ಸೋಕ್ಕಾಗದೇ ಇದ್ರು ಅಟ್ಲೀಸ್ಟ್ ಈಚೆ ಕಡೆ ಎಲ್ಲ ತೋರಿಸ್ತೀನಿ.
Okay, let's go.
ಹಾಗೆ ಫ್ರೆಂಡ್ಸ್ ಎಲ್ಲರನ್ನೂ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೊರಟ್ವಿ. ನಾವು ಮಹದೇಶ್ವರನ ಬೆಟ್ಟಕ್ಕೆ ಅರ್ಲಿ ಮಾರ್ನಿಂಗ್ 4:30 ಆಗಿತ್ತು ಹೊರಟಾಗ ಬ್ಯಾಂಗ್ಳೂರಿಂದ. ನಾವು ಫ್ರೆಂಡ್ಸ್ ಎಲ್ಲ ಸುಮಾರು ದಿನದಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾನೇ ಇದ್ವಿ. ಬಟ್ ಮಕ್ಕಳದ್ದು ಎಕ್ಸಾಮ್ಸು, ಟೆಸ್ಟು ಅಂತ ಅಂದ್ಬಿಟ್ಟು ಅದು ಪೋಸ್ಟ್ಪೋನ್ ಆಗ್ತಾನೇ ಇತ್ತು. ಕೊನೆಗೂ ಒಂದು ದಿನ ಡಿಸೈಡ್ ಮಾಡಿಕೊಂಡು ಹೋಗಲೇಬೇಕು, ತುಂಬ ದಿನದಿಂದ ಅನ್ಕೋತಾ ಇದ್ದೀವಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಹೊರಟಿದ್ದೀವಿ. ಹೋಗ್ತಾ ಹೋಗ್ತಾ ಬೆಳಕು ಬಂದೇ ಬಿಡ್ತು. ಹಾಗೆ ನಾವು ಕೂಡ ಒಂದು ಕಾಫಿ ಬ್ರೇಕ್ ಅಂತ ತಗೊಂಡ್ವಿ. ನೋಡಿ, ಕಾಫಿ ಬ್ರೇಕಲ್ಲಿ ಒಂದು ಸ್ಮಾಲ್ ವಿಡಿಯೋ ಮಾಡಿಕೊಂಡೆ. ಕಾಫಿ ಕುಡಿಯೋರು ಕಾಫಿ ಕುಡಿದ್ರು, ಟೀ ಕುಡಿಯೋರು ಟೀ ಕುಡಿದ್ರು. ಜರ್ನಿ ಅಂದಮೇಲೆ ಈ ಥರ ಒಂದು ಸಣ್ಣ ಬ್ರೇಕ್ ಬೇಕೇ ಬೇಕು. ಇದು ಮಾರ್ನಿಂಗ್ ವ್ಯೂ ನೋಡ್ತಾ ಇರ್ಬೋದು. ಆವಾಗ ತಾನೇ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳ್ತಾ ಇದೆ. ಕಾಫಿ ಬ್ರೇಕ್ ಆದಮೇಲೆ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ನಾವು. ಮಹದೇಶ್ವರನ ಬೆಟ್ಟ ಬ್ಯಾಂಗ್ಳೂರಿಂದ 210 ಕಿಲೋಮೀಟರ್ ಆಗುತ್ತೆ. ನೋಡಿ, ಇದು ಭತ್ತದ ಗದ್ದೆ. ಆವಾಗ ತಾನೇ ಸೂರ್ಯನ ಕಿರಣಗಳು ಆ ಹಸಿರಿನ ಮೇಲೆ ಬೀಳ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ. ಹಾಗೆ ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲಿ ನೋಡಿ, ಬೆಟ್ಟದ ಮೇಲೆ ಹಿಮ ಹೇಗೆ ಆವರಿಸಿದೆ ಅಂತೇಳಿ. ಅದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಆನ್ the ವೇನೇ ಒಂದು ಬ್ರಿಡ್ಜ್ ಸಿಗುತ್ತೆ. ನಾವು ನಮ್ಮ ಕಾರ್ನ ಅಲ್ಲಿ ನಿಲ್ಲಿಸಿ ಕೆಲವೊಂದು ಫೋಟೋಸ್ನ ತಗೊಳ್ಳೋಣ, ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಿಲ್ಲಿಸಿದ್ವಿ.
ನೋಡಿ, ಇದು ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನಾವು ಸುತ್ತಲೂ ನೋಡಿದರೆ ಈ ಥರ ವಾತಾವರಣ ನಮಗೆ ನೋಡೋದಕ್ಕೆ ಅಂತ ಸಿಗುತ್ತೆ. ಈ ಗ್ರೀನರಿ ನೋಡೋದೆಷ್ಟು ಖುಷಿಯಾಗುತ್ತೆ ಅಲ್ವಾ? ಒಂಥರ ಮನಸ್ಸಿಗೆ ಏನೋ ಒಂದು ಆನಂದ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಹೆಣ್ಮಕ್ಳು ಈ ಥರ ಪ್ಲೇಸ್ ಸಿಕ್ಕರೆ ಸುಮ್ಮನೆ ಬಿಡ್ತೀವ? ಕೆಲವೊಂದು ಫೋಟೋಸು, ಕೆಲವೊಂದು ವೀಡಿಯೋಸ್ನ ತಗೊಂಡು ಮತ್ತೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನೀವು ಬೆಟ್ಟಕ್ಕೆ ಹೋಗಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದರೆ ಬ್ಯಾಂಗ್ಳೂರಿಂದ ಬಸ್ಸಸ್ಸು ಕೂಡ ಅವೈಲೇಬಲ್ ಇದೆ. KSRTC ಬಸ್ಗಳು ತುಂಬ ಹೋಗ್ತವೆ. ಡೈರೆಕ್ಟ್ ಬ್ಯಾಂಗ್ಳೂರಿಂದ ಮಹದೇಶ್ವರನ ಬೆಟ್ಟಕ್ಕೆ ತುಂಬ ಬಸ್ಗಳಿದ್ದಾವೆ. ಹಾಗೆ ಫ್ರೆಂಡ್ಸಿಗೆ ಮಾತಾಡಿಸ್ಕೊಂಡು ಅವರಿಗೆ ರೇಗಿಸ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಹೂವಿನ ಕಾಣದಂತೆ ಯಾರಿಗೂ ಕಾಣದಂತೆ ಒಯ್ತಿದೆ ರೋಡ್ ಮೇಲೆ ಕಾರು.
Happy journey. Have a nice time.
ಆನ್ the ವೇನೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಒಂದು ಹೋಟೆಲ್ ಹತ್ರ ನಿಲ್ಲಿಸ್ಬಿಟ್ಟು ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಟ್ವಿ. ನೋಡಿ, ಇದು ಮಹದೇಶ್ವರನ ಬೆಟ್ಟಕ್ಕೆ ಹೋಗುವಂಥ ಎಂಟ್ರೆನ್ಸು. ಅಂದರೆ ಇಲ್ಲಿಂದನೇ ಮಹದೇಶ್ವರನ ಬೆಟ್ಟಕ್ಕೆ ನಾವು ಫಾರೆಸ್ಟ್ ಒಳಗಡೆ ಹೋಗಬೇಕು. ಅಲ್ಲಿಂದ ಸ್ವಲ್ಪ ದೂರ ಬಂದಮೇಲೆ ನಮಗೆ ತಾಳ್ಬೆಟ್ಟ ಅಂತೇಳಿ ಸಿಗುತ್ತೆ. ಮಹದೇಶ್ವರನ ಬೆಟ್ಟಕ್ಕೆ ಹೋಗುವಂಥ ಪ್ರತಿಯೊಬ್ಬರು ಕೂಡ ಈ ತಾಳ್ಬೆಟ್ಟದಲ್ಲಿ ಗಾಡಿ ನಿಲ್ಲಿಸಿ ಧೂಪ ಹಾಕ್ಬಿಟ್ಟು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೋಗ್ತಾರಂತೆ. ಹಾಗೆ ನಾವು ಕೂಡ ನಮ್ಮ ಗಾಡಿನ ನಿಲ್ಲಿಸ್ಬಿಟ್ಟು ಅಲ್ಲೇ ಧೂಪನ ತಗೊಂಡು, ನೋಡ್ತಾ ಇರ್ಬೋದು, ಧೂಪ ಹಾಕ್ಬಿಟ್ಟು ದೇವರಿಗೆ ಕೈ ಮುಗಿದು ಹಾಗೆ ಅಲ್ಲೇ ಕೆಲವೊಂದು ಫೋಟೋಸ್ನ ಕೂಡ ತಗೊಂಡ್ವಿ. ನೋಡಿ, ಈ ಥರ ನಾವು ಇಲ್ಲಿ ತಾಳ್ಬೆಟ್ಟದಲ್ಲಿ ನಿಲ್ಲಿಸ್ಬಿಟ್ಟು ಧೂಪ ಹಾಕಿ ಪೂಜೆ ಮಾಡಿಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಅದೇ ಟೈಮ್ಗೆ ನಮ್ಮ ಫ್ಯಾಮಿಲಿಯಿಂದನೂ ಕೂಡ ನಮ್ಮ ಅತ್ತಿಗೆ, ನಮ್ಮ ಮಾವ ಮತ್ತು ನನ್ನ ಅಳಿಯ ಕೂಡ ಮಹದೇಶ್ವರನ ಬೆಟ್ಟಕ್ಕೆ ಬಂದಿದ್ದರು. ಅವರು ಕೂಡ ನಮ್ಗೆ ಅಲ್ಲೇ ಸಿಕ್ಕರು. ಅವ್ರನ್ನೂ ಮಾತಾಡಿಸ್ಕೊಂಡು ಅವರು ಕೂಡ ಅಲ್ಲಿ ಪೂಜೆ ಮುಗಿಸ್ಕೊಂಡು ಅವ್ರ ಜೊತೆಗೂ ಕೆಲವೊಂದು ಫೋಟೋಸ್ ತೊಗೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನಾನು ಮಹದೇಶ್ವರನ ಬೆಟ್ಟಕ್ಕೆ ಸುಮಾರು ವರ್ಷಗಳ ನಂತರ ಬಂದಿದ್ದು. ನಮ್ಮ ಮದುವೆ ಆದಮೇಲೆ ಏನೋ ಹರಕೆ ಇತ್ತು ಅಂತ ಆವಾಗ ಹರಕೆ ತೀರಿಸೋಕೆ ಅಂತ ಬಂದಾದಮೇಲೆ ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಇವತ್ತೇ ಫ್ರೆಂಡ್ಸ್ ಜೊತೆ ಮಹದೇಶ್ವರನ ಬೆಟ್ಟಕ್ಕೆ ಬಂದು ಹೋಗ್ತಾ ಇರೋದು.
ಉಗೆ ಮಾದಪ್ಪ.
ನಮ್ ಸ್ವಾಮಿ ಪವರ್ ಬಂತಪ್ಪ.
ಹಾಗೆ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಸುತ್ತಮುತ್ತಲಿನ ವಾತಾವರಣನ ನೋಡಿಕೊಂಡು ಅಂತೂ ಇಂತೂ ಮಹದೇಶ್ವರನ ಬೆಟ್ಟನ ತಲುಪಿದ್ವಿ. ನೋಡಿ, ಇದು ಮಹದೇಶ್ವರಂದು ಸ್ಟ್ಯಾಚು, ಹುಲಿ ಮೇಲೆ ಕೂತಿರುವಂಥದ್ದು. ನಮ್ಮ ಗಾಡಿನ ಪಾರ್ಕ್ ಮಾಡಿಬಿಟ್ಟು ದೇವ್ರ ದರ್ಶನಕ್ಕೆ ಅಂತೇಳಿ ಎಲ್ಲರೂ ಅಲ್ಲಿಂದ ಹೊರಟ್ವಿ. ನೋಡ್ತಿರ್ಬೋದು, ಇದು ಪಾರ್ಕಿಂಗ್ ಏರಿಯಾ. ಗಾಡಿ ಪಾರ್ಕ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ದೇವಸ್ಥಾನಕ್ಕೆ ಹೋಗ್ತಾ ಆನ್ the way ನಿಮಗೆ ಸುಮಾರು ಶಾಪಿಂಗ್ ಸೆಂಟರ್ಗಳು ಸಿಗ್ತವೆ. ಹಾಗೆ ತುಂಬ ಜನ ಬಂದು ರಾತ್ರಿ ಹೊತ್ತು ಇಲ್ಲಿ ಸ್ಟೇ ಮಾಡೋದಕ್ಕೆ ಅಂತೇಳಿ ದೊಡ್ಡದಾಗಿ ಹಾಲ್ ಮಾಡಿದ್ದಾರೆ. ನೋಡ್ತಿರ್ಬೋದು ನೀವು, ಎಲ್ಲರೂ ಇಲ್ಲಿ ವಿಶ್ರಾಂತಿ ತಗೋತಾ ಇದ್ದಾರೆ. ನೋಡಿ, ಇದೇ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ನನ್ನ ಫ್ರೆಂಡು ಏನೋ ಹರಕೆ ಮಾಡ್ಕೊಂಡಿದ್ಲು ಅಂತ ಹರಕೆ ತೀರ್ಸೋದಕ್ಕೆ ಅಂತೇಳಿ ಎಲ್ಲರ ಹತ್ರನೂ
ಅವಳು ಅಲ್ಲಿ ಇಲ್ಲಿ ಇದ್ ಮಾಡ್ತೀನಿ ಅಂದ್ಲು.
ಯಾಕಶು?
ಈ ಥರ ಅಮೌಂಟ್ ಕೇಳ್ತಾ ಇದ್ಲು.
ಅದಕ್ಕೆ ನಾವೇ ಹಾಕ್ಬಿಟ್ಟು ನಾನು ನಮ್ದ್ರಲ್ಲೇ.
ಮಾದಪ್ಪಂಗ.
ಹೋಗು ಶಿವ ಅಂತ ಎತ್ಕೊಂಡು ನಡಿ.
ದೇವ್ರು ಎದುರುಗಡೆ ಬಂದ್ರಿ.
ಇದೆಲ್ಲ ಅವಾಗವಾಗ ಎಳಿತಾನೆ ಇರ್ತಾರೆ.
ಉಗೆ ಮಾದಪ್ಪ.
ನಾವು ಅಲ್ಲಿಂದ ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಹೊರಟ್ವಿ. ಇದು ದೇವಸ್ಥಾನದ ಮುಂಭಾಗ. ಅಲ್ಲೇ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಈಚೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಹಾಗಾಗಿ ಅಲ್ಲೇ ಹೋಗಿ ಪ್ರಸಾದ ತಿನ್ಕೊಂಡು ಬರೋಣ ಅಂತೇಳಿ ಎಲ್ಲರೂ ಪ್ರಸಾದಕ್ಕೆ ಅಂತೇಳಿ ಹೋಗ್ತಿದ್ದೀವಿ.
ನಮಗೆ ಪ್ರಸಾದ ಟೊಮೊಟೊ ಬಾತ್ ಸಿಕ್ಕಿತ್ತು. ಸೊ ನಾವು ಅಲ್ಲೇ ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ರಿಟರ್ನ್ ಬರಬೇಕಾದ್ರೆ ನನ್ನ ಫ್ರೆಂಡು ಕೈಗೆ ಬಳೆ ಹಾಕಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕೈಗೆ ಬಳೆ ಹಾಕ್ಸಿದ್ಲು. ಆಮೇಲೆ ನಮ್ಗೆ ಹಾಕ್ಸಿದ್ಯಾ, ನೀನು ಮಾತ್ರ ಹಾಕಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಕೈಗೆ ಬಳೆ ಹಾಕ್ಸಿದ್ವಿ. ಕೈಗೆ ಬಳೆ ಹಾಕ್ಸಿದ್ದಕ್ಕೆ thank you Ashu. ಹಾಗೆ ಒಂದು ಬಳೆದೊಂದು ವಿಡಿಯೋ ಮಾಡ್ಕೊಂಡ್ವಿ. ಎಲ್ಲರೂ ಕೈ ತುಂಬ ಬಳೆ ಹಾಕ್ಕೊಂಡಿದ್ರು. ಸೊ ಅದೊಂದು ವಿಡಿಯೋ ಮಾಡಿಕೊಂಡು ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಅಲ್ಲಿಂದ ಶಾಪಿಂಗ್ ಮಾಡೋಣ ಅಂತೇಳಿ ಬಂದ್ವಿ. ನೋಡಿ, ಇಲ್ಲಿ ಎಲ್ಲ ಥರದ್ದು ಐಟಮ್ ಸಿಗುತ್ತೆ. ಸೊ ಮಕ್ಕಳಿಗೆ ಆಟ ಆಡೋ ಆಟ ಸಾಮಾನಿಂದ ಹಿಡಿದು ಪ್ರಸಾದ, ಕಡಲೆಪುರಿ ಅಂತೇಳಿ ತುಂಬ ವೆರೈಟೀಸ್ ಸಿಗುತ್ತೆ. ಆದರೆ ಸ್ವಲ್ಪ ಬಾರ್ಗೇನ್ ಮಾಡಬೇಕು, ತುಂಬ ಪ್ರೈಸ್ ಹೇಳ್ತಾರೆ. ನನ್ನ ಫ್ರೆಂಡ್ಸು ಕೂಡ ಅವ್ರ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೆಲವೊಂದು ಆಟ ಸಾಮಾನು ತೊಗೊಂಡ್ರು. ಹಾಗೆ ಮನೆಗೆ ಪ್ರಸಾದ ಕೂಡ ತೊಗೊಂಡ್ರು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅಲ್ಲೇ ಪಕ್ಕದಲ್ಲಿರುವಂತಹ ಅಂತರ್ಗಂಗೆನೂ ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ಪಕ್ಕದಲ್ಲೇ ಇದೆ. ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಕೇಳಿದರೆ ಯಾರಾದರೂ ಹೇಳೇ ಹೇಳ್ತಾರೆ. ನೋಡಿ, ಇದೇ ಅಂತರ್ಗಂಗೆ. ಇಲ್ಲಿ ನೀವು ಯಾವ ಟೈಮ್ ಬಂದ್ರೂ ನೀರು ಇದ್ದೇ ಇರುತ್ತಂತೆ, ಸ್ವಲ್ಪನೂ ಕೂಡ ಬತ್ತಿರೋಲ್ಲ, ಹೀಗೆ ಇರುತ್ತಂತೆ ನೀರು ಇಲ್ಲಿ. ಅಂದರೆ ಈ ಪ್ಲೇಸಿನ ವಿಶೇಷತೆ ಇದು. ಅಂತರ್ಗಂಗೆ ನೋಡಾದ್ಮೇಲೆ ಪಕ್ಕದಲ್ಲೇ 2 ಕಿಲೋಮೀಟರ್ಸ್ ಸಾಲೂರು ಮಠ ಅಂತ ಇದೆ, ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದೆ ನೋಡಿ ಆ ಮಠ. ಬನ್ನಿ ಒಳಗಡೆ ಹೋಗೋಣ. ನಾವು ಆನ್ the way ನಲ್ಲಿಕಾಯಿ ತೊಗೊಂಡಿದ್ವಿ ನೋಡಿ, ಅದನ್ನು ತಿನ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಮಠದೊಳಗಡೆ ಹೋಗಿದ ತಕ್ಷಣ ನಮಗೆ ಎಷ್ಟು ಕೂಲಾಗಿರೋ ಅನುಭವ ಆಯಿತು, ಅಷ್ಟು ತಣ್ಣಗಿತ್ತು ಒಳಗಡೆ. ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ನಾವು ರಿಟರ್ನು ಹೊರಟ್ವಿ.
Return ಬರಬೇಕಾದ್ರೆ ಮಹದೇಶ್ವರನ ಸ್ಟ್ಯಾಚುಗೊಂದು ಬಾಯ್ ಹೇಳಿ ಅಲ್ಲಿಂದ ನಾವು ತಲಕಾಡಿಗೆ ಹೋಗೋಣ ಅಂತೇಳಿ ಮತ್ತೆ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ತಲಕಾಡಿಗೆ ಬಂದಾದಮೇಲೆ ನಮ್ಮ ವೆಹಿಕಲ್ನ ಪಾರ್ಕ್ ಮಾಡಿಬಿಟ್ಟು ಅಲ್ಲೇ ಇದ್ದಂಥ ಒಂದು ಹೋಟೆಲಲ್ಲಿ ಊಟ ಕೂಡ ಮುಗಿಸ್ಕೊಂಡು ಎಲ್ಲರೂ ನೀರಲ್ಲಿ ಆಟ ಆಡೋಣ ಅಂತೇಳಿ ನೀರಿರುವಂಥ ಪ್ಲೇಸ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಫಸ್ಟು ಎಲ್ರೂ ತೆಪ್ಪದಲ್ಲಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ತೆಪ್ಪದಲ್ಲಿ ಒಂದು ರೌಂಡ್ ಹೋದ್ವಿ. ಸಖತ್ತಾಗಿತ್ತು ಮಾತ್ರ, ತುಂಬ ಎಂಜಾಯ್ ಮಾಡಿದ್ವಿ. ನೋಡ್ತಿರ್ಬೋದು ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಒಂದು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವ್ರು ನಮಗೆ ಮಿಡಲಲ್ಲಿ ಕರ್ಕೊಂಡೋಗಿ ಫುಲ್ಲು ರೌಂಡು ತಿರುಗಿಸ್ತಾಯಿದ್ರು. ಅದು ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ನಾವು ಎರಡು ತೆಪ್ಪದಲ್ಲಿ ಹೋಗಿದ್ದು, ಅದರಲ್ಲೂ ನಮ್ಮದು ಅವ್ರದ್ದು ಅಂತೇಳಿ ಕಾಂಪಿಟೇಷನನ್ನು ಬೇರೆ ಮಾಡ್ತಾಯಿದ್ರು. ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನಲ್ಲಿರೋ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೂವಿಗಳಲ್ಲೆಲ್ಲ ಕಾಂಪಿಟೇಷನಲ್ಲಿ ತೆಪ್ಪ ಓಡಿಸ್ತಾರಲ್ಲ, ಆ ರೇಂಜಿಗೆ ತೆಪ್ಪನ ಓಡಿಸ್ತಾ ಇದ್ರು. ನೋಡ್ತಾ ಇರ್ಬೋದು ನೀವು, ಸಖತ್ತು ಮಜವಾಗಿತ್ತು ಕೂಡ. ಆಮೇಲೆ ನನ್ನ ಕೈಲಿರುವಂಥ ಮೊಬೈಲ್ನ ನನ್ನ ಫ್ರೆಂಡ್ಸ್ ಇಸ್ಕೊಂಡು ಅವರು ಕೆಲವೊಂದು ವೀಡಿಯೋಸ್ ಮಾಡಿಕೊಂಡ್ರು. ನಮ್ಮದನ್ನು ರೊಟೇಟ್ ಆಗ್ತಿರುವಂಥ ವೀಡಿಯೋನ ಮಾಡಿದರು. ಅದು ತಿರುಗಿಸ್ತಾ ಇರಬೇಕಾದ್ರೆ ಎಲ್ಲಿ ತೆಪ್ಪ ಬಿದ್ದೋಗುತ್ತೋ ಅನ್ನೋ ಥರ ಭಯ ಆಗ್ತಾಯಿತ್ತು. ಆಮೇಲೆ ಮೊಬೈಲ್ ಇಸ್ಕೊಂಡು ಅವ್ರದ್ದು ಕೂಡ ವೀಡಿಯೋ ಮಾಡಿದ್ವಿ ನಾವು. ಈ ಥರ ಒಂದು ಮೆಮೊರಿಯಬಲ್ ಮೂಮೆಂಟ್ನ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ಎಲ್ಲ ಸೇರಿ. ಸ್ಟಾರ್ಟಿಂಗು ತೆಪ್ಪ ತಿರುಗಬೇಕಾದ್ರೆ ಸ್ವಲ್ಪ ಭಯ ಭಯ ಅನ್ನಿಸ್ತಾ ಇತ್ತು. ಹೋಗ್ತಾ ಹೋಗ್ತಾ ತುಂಬ ಎಂಜಾಯ್ ಮಾಡಿದ್ವಿ. ಭಯ ಎಲ್ಲ ಹೋಗಿ ಕೂಗೋದಕ್ಕೆ ಶುರು ಮಾಡಿದ್ವಿ. ಸಖತ್ ಮಜವಾಗಿತ್ತು. ನೋಡ್ತಿರ್ಬೋದು ನೀವು. ಅಲ್ಲಿಂದ ಬಂದಮೇಲೆ ಫ್ರೆಂಡ್ಸ್ ಎಲ್ರೂ ನೀರಲ್ಲಿ ಆಟ ಆಡೋಣ ಅಂತೇಳಿ ನೀರಿಗೆ ಹೋಗ್ತಾ ಇದ್ದೀವಿ. ಸ್ಟಾರ್ಟಿಂಗು ನೀರಿಗೆ ಹೋಗಿದ ತಕ್ಷಣ ಚಳಿ ಚಳಿ ಆಗ್ತಾಯಿತ್ತು. ಆಮೇಲೆ ನೀರಿಗೆ ಇಳಿದ್ಮೇಲೆ ಫುಲ್ಲು ಖುಷಿಯಾಗಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ನೋಡ್ತಿರ್ಬೋದು ನನ್ನ ಫ್ರೆಂಡ್ಸು ನೀರಲ್ಲಿ ಹೆಂಗೆ ಆಟ ಆಡ್ತಿದ್ದಾಳೆ ಅಂತೇಳಿ. ತುಂಬ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ದಿನಗಳ ನಂತರ ಫ್ರೆಂಡ್ಸ್ ಜೊತೆ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ಎಲ್ಲರೂ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ ನೀರಲ್ಲಿ ಆಟ ಆಡಿಕೊಂಡು ಅಂತೇಳಿ. ಹಾಗೆ ಇವಾಗಿರುವ ಟ್ರೆಂಡಿಂಗ್ ರೀಲ್ಸ್ಗೆ ಕೂಡ ವಾಯ್ಸ್ ಓವರ್ ಕೊಟ್ಕೊಂಡು ವಿಡಿಯೋ ಕೂಡ ಮಾಡ್ಕೊಂಡ್ವಿ. ನೋಡ್ತಿರ್ಬೋದು ನೀವು. ವಿಡಿಯೋ ಮಾಡಾದಮೇಲೆ ಹಾಗೆ ಕೆಲವೊಂದು ಫೋಟೋಸ್ನು ಕೂಡ ಕ್ಲಿಕ್ ಮಾಡ್ಕೊಂಡ್ವಿ.
ನಾವು ಸುಮಾರು 2ರಿಂದ 3 ಗಂಟೆಗಳ ಕಾಲ ನೀರಲ್ಲಿ ಆಟ ಆಡಿದ್ದೀವಿ. ಆಲ್ರೆಡಿ ಟೈಮ್ ಆಗಿತ್ತು ಅಂತೇಳಿ ಅಲ್ಲಿಂದ ಹೋಗೋಣ ಅಂತ ಹೊರಟ್ವಿ. ಆದರೆ ನೀರಿಂದ ಈಚೆ ಬರೋದಕ್ಕೆ ನಮಗೆ ಮನಸ್ಸೇ ಇರಲಿಲ್ಲ. ಇನ್ನೊಂದು ದಿನ ಯಾವಾಗಾದರೂ ಬರೋಣ ಅಂತೇಳಿ. ಸೊ ಟೈಮ್ ಆಗಿದ್ದರಿಂದ ಅಲ್ಲಿಂದ ಈಚೆ ಕಡೆ ಬಂದ್ವಿ. ನೀರಿಂದ ಬಂದಮೇಲೆ ಎಲ್ಲರೂ ಫ್ರೆಶ್ ಅಪ್ ಆದ್ವಿ. ಹಾಗೆ ಅಲ್ಲೇ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತೇಳಿ ಎಲ್ಲರೂ ಸ್ನ್ಯಾಕ್ಸ್ ತಿನ್ನೋಕ್ಕೆ ಹೋಗ್ತಾ ಇದ್ದೀವಿ. ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ. ಎಲ್ಲರೂ ಅಲ್ಲಿ ಚುರುಮುರಿ ಹಾಗೆ ಟೀ ಕಾಫಿನ ಮುಗಿಸ್ಕೊಂಡು ಅಲ್ಲಿಂದ ಬ್ಯಾಂಗ್ಳೂರ್ ಕಡೆ ರಿಟರ್ನ್ ಹೊರಟ್ವಿ. ನಾನು ನಿಮಗೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye, take care, see you soon.